Engineers, ಈಗ ನಾವು ಸ್ವಲ್ಪ ಡಿಸ್ಪ್ಲೇದು ಸ್ವಲ್ಪ ಸೆಟ್ಟಿಂಗ್ಗಳನ್ನು ನೋಡೋಣ. ಓಕೆ, ಈಗ ಲೆಫ್ಟ್ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಆಪ್ಷನ್ ಅಂತ ಬರ್ತಾಯಿದೆ. ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದೆ ಅಂತಂತಂದ್ರೆ ಸ್ವಲ್ಪಷ್ಟು ಸೆಟ್ಟಿಂಗ್ಗಳು ಓಪನ್ ಆಗ್ತವೆ. ಅದ್ರಾಗ ಇಲ್ಲಿ ಡಿಸ್ಪ್ಲೇ ಅಂತ ಐತಿ. ಈಗ ಫಾರ್ ಎಕ್ಸಾಂಪಲ್ ನನಗೆ ಇದು ಹಿಂದಿನ ಬ್ಯಾಕ್ಗ್ರೌಂಡ್ ಕಲರ್ ಏನು ಬ್ಲ್ಯಾಕ್ ಬರ್ತೈತೆ, ಅದು ಕಲರ್ ಚೇಂಜ್ ಮಾಡ್ಬೇಕಂತಂದ್ರೆ ಇಲ್ಲಿ ಕಲರ್ಸ್ನಾಗ ಹೋಗ್ಬೇಕಾಗ್ತದೆ. ಇಲ್ಲಿ 2D model space uniform background ಇದೇ ಇರಬೇಕು. ಇದಾದಮೇಲೆ ಇಲ್ಲಿ ಯಾವ್ದು ಕಲರ್ ಬೇಕು ಆ ಕಲರನ್ನು ವೈಟ್ ಮಾಡಿದೆ ಅಂತಂದ್ರೆ ಅಪ್ಲೈ ಆ್ಯಂಡ್ ಕ್ಲೋಸ್ ಮಾಡಿದೆ ಅಂತಂತಂದ್ರೆ ಅಪ್ಲೈ ಮಾಡಿದೆ ಓಕೆ ಮಾಡಿದೆ ಅಂದ್ರೆ ಇದು ವೈಟ್ ಕಲರಾಗಿ ಬರ್ತದೆ. ಓಕೆ, ಮೋಸ್ಟ್ಲಿ ಏನು ಮಾಡ್ತಾರೆ ಎಲ್ಲಷ್ಟು ಮಂದಿ ಏನು ಮಾಡ್ತಾರೆ ಅಂತಂದ್ರೆ ಬ್ಲ್ಯಾಕ್ ಕಲರೇ ಯೂಸ್ ಮಾಡ್ತಾರೆ. ಓಕೆ, ಇನ್ನೊಂದು ಸರಿ ಹೋಗಿ ಇದಕ್ಕೆ ಬ್ಲ್ಯಾಕ್ ಮಾಡ್ಬೇಕಂತಂತಂದ್ರೆ ಇಲ್ಲೇ ಎಲ್ಲಾದರೂ ಇಟ್ಟು ಇದ್ರ ರೈಟ್ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ಇಲ್ಲಿ ಆಪ್ಷನ್ ಅಂತ ಬರ್ತದೆ. ಇದು ಆಪ್ಷನ್ನಿಗೆ ಕ್ಲಿಕ್ ಮಾಡಿದೆ ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಐತಿ. ಇಲ್ಲಿ ಆಪ್ಷನ್ಸ್ದಾಗ ಡಿಸ್ಪ್ಲೇದಾಗ ಇಲ್ಲಿ ಕಲರ್ದಾಗ ಹೋಗಿ ಇದು 2D model space ಇಟ್ಕೊಂಡು ಇದು ಯೂನಿಫಾರ್ಮ್ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಐತಿ. ಇಲ್ಲಿ ವೈಟ್ ಇದ್ದು ಇದು ಬ್ಲ್ಯಾಕ್ ಮಾಡ್ಕೊಂಬಿಟ್ರೆ ಅದು ಬ್ಲ್ಯಾಕ್ ಬರ್ತದೆ. ಓಕೆ, ಇದು ಆಯಿತು ಇದ್ರದ್ದು ಸೆಟ್ಟಿಂಗ್. ಸರಿ, ಅದಾದಮೇಲೆ ಇಲ್ಲಿ ಇನ್ನೊಂದು ಸರಿ ಇಲ್ಲಿ ಆಪ್ಷನ್ದಾಗ ಹೋಗಿ ಇದಕ್ಕೇನಂತಾರೆ ಅಂತಂದ್ರೆ ಇದೇನೈತಿ ಇದು ಕರ್ಸರ್ ಅಂತಾರೆ. ಓಕೆ, ಈ ಕರ್ಸರ್ಗೆ ಸಣ್ಣದು ದೊಡ್ಡದು ಮಾಡೋದಿತ್ತು ಅಂತಂದ್ರೂ ಇಲ್ಲಿ ಆಪ್ಷನ್ ಇರುತ್ತೆ. ಇಲ್ಲಿ ಆಪ್ಷನ್ದಾಗ ಹೋಗ್ಬಿಟ್ಟು ಇಲ್ಲಿ ಐತಿ ಕರ್ಸರ್ ಸೈಜ್ ಅಂತ. ಇದಕ್ಕೆ ಜಾಸ್ತಿ ಜನ ಅಂದ್ರೆ ಪ್ರೊಫೆಷ್ನಲ್ ಇಂಜಿನಿಯರ್ಸ್ಗಳು ಏನು ಮಾಡ್ತಾರೆ ಅಂದ್ರೆ ಇದಕ್ಕೆ 100 ಇಟ್ಟು ವರ್ಕ್ ಮಾಡ್ತಾರೆ. ಈಗ ನೋಡ್ರಿ ಕರ್ಸರ್ ದೊಡ್ಡದಾಯ್ತಲ್ಲ, ಮೊದಲು ಸಣ್ಣದಿತ್ತು ಈಗ ದೊಡ್ಡದಾಯ್ತು, ಹೌದಲ್ಲ. ಸೊ ನಾವೇನು ಮಾಡ್ಬೇಕಂತಂತಂದ್ರೆ ಮೋಸ್ಟ್ಲಿ 5 to 10 ಅಂತ ಇಡ್ಬೇಕು ಇದಕ್ಕೆ. ಓಕೆ, ಇದಕ್ಕೀಗ 5ನೇ ಮಾಡಿಬಿಡ್ತೀನಿ ನಾನು. ಇದಕ್ಕೆ 5 ಅಂತ ಇಟ್ಬಿಡೋಣ. ಓಕೆ, ಈ 5 to 10 ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಓಕೆ, ಇದು ಆಯಿತು. ಇದು ಆಪ್ಷನ್ಸ್ ಇನ್ನೂ ಭಾಳಷ್ಟು ಐತಿ, ಅದೇನು ಬೇಕಾಗಿಲ್ಲ, ಇದಿಷ್ಟಿದ್ರೆ ಸಾಕು. ಓಕೆ, ಇದು ಪ್ಲಾಟ್ ಪಬ್ಲಿಷಿಂಗ್ ಇವೆಲ್ಲ ಅವೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಜಾಸ್ತಿ ಜಾಸ್ತಿ ಜಾಸ್ತಿಗೆ ನೋಡ್ಕೋತಾ ಇದ್ದರೆ ಜಾಸ್ತಿ ಜಾಸ್ತಿ ತಲೆ ಖರಾಬ್ ಆಗ್ತಾ ಇರ್ತದೆ. ಸೊ ಅದು ಬೇಡ, ಈಗ ಇದು ಇಷ್ಟು ಮಾಡ್ಕೊರಿ ಸಾಕೈತಿ. ಅದಾದಮೇಲೆ ಇಲ್ಲಿ ಐತಿ ಇವು ಪ್ಯಾನಲ್ಸ್ಗಳೆಲ್ಲ ತೆಗೆದುಬಿಡ್ತೀನಿ ನಾನೀಗ. ಈ ಪ್ಯಾನಲ್ಸ್ಗಳೆಲ್ಲ ಹೆಂಗೆ ತರ್ಬೇಕಂತ ಅನ್ನೋದು ಹೇಳ್ಕೊಡ್ತೀನಿ ನನಗೆ. ಓಕೆ, ಈಗ ಇಲ್ಲಿ ಕ್ಲಿಕ್ ಮಾಡ್ತೀನಿ ನಾನು. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಹೈಡ್ ಮೆನ್ಯೂ ಬಾರ್ ಅಂತ ಐತೆ. ಒಂದೊಂದು ಟೈಮ್ ಏನಾಗ್ತದೆ, ಇಲ್ಲಿ ನಿಮ್ಗೆ ಟೂಲ್ಸ್ ಸ್ವಲ್ಪಷ್ಟು ಮೆನ್ಯೂ ಬಾರ್ ಕಾಣಲ್ಲ. ಕಾಣಲಿಲ್ಲ ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಶೋ ಮೆನ್ಯೂ ಬಾರ್ ಮಾಡಿದ್ರೆ ಇವೆಲ್ಲ ಮೆನ್ಯೂ ಬಾರ್ಗಳು ಬರ್ತಾವೆ. ಅದ್ರಾಗ ಟೂಲ್ಸ್ನಾಗ ಹೋಗಿ ಟೂಲ್ ಬಾರ್ ಅಂತ ಐತಿ, ಇದ್ರಾಗ ಆಟೋಕ್ಯಾಡ್ದಾಗ ಹೋಗಬೇಕು. ಆಲ್ಮೋಸ್ಟ್ ಆಲ್ ನಾವು ಆಟೋಕ್ಯಾಡ್ದಾಗ ಯೂಸ್ ಮಾಡ್ಬೇಕಂತಂದ್ರೆ ಬರೀ ನಾಲ್ಕೇ ಟೂಲ್ಗಳನ್ನು ಯೂಸ್ ಮಾಡಬೇಕು. ಯಾವುದಂತಂದ್ರೆ ಫಸ್ಟ್ ಡ್ರಾ ಕಮಾಂಡ್, ಅದಾದಮೇಲೆ ಮಾಡಿಫೈ, ಲೇಯರು, ಪ್ರಾಪರ್ಟೀಸ್. ಓಕೆ, ನಾಲ್ಕು ಯೂಸ್ ಮಾಡ್ಬೇಕು. ಫಸ್ಟ್ ನಾನು ಡ್ರಾ ತೊಗೋತೀನಿ, ಇದು ಡ್ರಾ ಬಂತು. ನೆಕ್ಸ್ಟ್ ಟೂಲ್ದಾಗ ಹೋಗಿ ಟೂಲ್ ಬಾರ್ ಆಟೋಕ್ಯಾಡ್ದಾಗ ಹೋಗಿ ಅದಾದಮೇಲೆ ಮಾಡಿಫೈ ತೊಗೊಳ್ತೀನಿ, ಇದು ಮಾಡಿಫೈ ಬಂತು. ಅದಾದಮೇಲೆ ಮತ್ತೆ ಟೂಲ್ದಾಗ ಹೋಗಿ ಮತ್ತೆ ಟೂಲ್ ಬಾರ್ ಆಟೋಕ್ಯಾಡ್ದಾಗ ಹೋಗಿ ಲೇಯರ್ಸ್ ತೊಗೊಳ್ತೀನಿ, ಮತ್ತು ಟೂಲ್ ಬಾರು ಆಟೋಕ್ಯಾಡ್ದಾಗ ಹೋಗಿ ಪ್ರಾಪರ್ಟೀಸ್ ತೊಗೊತೀನಿ. ಸಾಕು, ಇವಿಷ್ಟೇ ಸಾಕು ನಮ್ಗೆ. ಓಕೆ, ಈಗ ಇದಕ್ಕೆ ಇಲ್ಲಿ ಹಿಡ್ಕೊಂಡು ನೀವು ಎಲ್ಲಿ ಕೂಡ ಎಲ್ಲಿನೂ ಇಟ್ಟು ವರ್ಕ್ ಮಾಡ್ಬೋದು. ಓಕೆ, ಈಗ ಇದಕ್ಕೆ ಎಲ್ಲಿಗೂ ಇಟ್ಕೊಂಡು ನೀವು ನಿಮಗೆ ಹೆಂಗೆ ಈಸಿ ಅನ್ನಿಸ್ತದ ಆ ಥರ ಯೂಸ್ ಮಾಡ್ಕೋಬೋದು. ಇದಕ್ಕೆ ಡಬಲ್ ಕ್ಲಿಕ್ ಮಾಡಿದೆ ಅಂತಂತಂದ್ರೆ ಭೀ ಹೋಗಿ ಸೆಟ್ ಆಗ್ತದೆ. ಓಕೆ, ಈ ಥರ ಯೂಸ್ ಮಾಡ್ಕೋಬೋದು ನೀವು ಯಾವುದನ್ನು ಟೂಲ್ ಬಾರಿಗೆ ತೊಗೊಂಡ್ಬಿಟ್ಟು. ಇವು ನಾಲ್ಕು ಟೂಲ್ ಬಾರ್ಗಳು ಭಾಳ ಅಂದ್ರೆ ಭಾಳ ಯೂಸ್ ಆಗ್ತದೆ. ಇದೇನದ ಡ್ರಾ ಟೂಲ್ ಬಾರ್ ಅದ. ಓಕೆ, ಇದು ಪ್ರಾಪರ್ಟೀಸ್ ಅದ, ಇದು ಲೇಯರ್ ಅದ, ಇದೇನದ ಮಾಡಿಫೈ ಅದ. ಇವು ಟೂಲ್ ಬಾರ್ಗಳು ಹೆಂಗೆ ಯೂಸ್ ಮಾಡ್ತಾರೆ ಏನಿಲ್ಲ, ನೆಕ್ಸ್ಟ್ ವಿಡಿಯೋ ನೋಡ್ರೆ ಗೊತ್ತಾಗ್ತದೆ.